ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಶ್ರೇಷ್ಠ ತಾಂಡವ್ ಇಬ್ರಿಗೂ ಕೂಡ ಕುಸುಮ ಅವರು ಏನಪ್ಪ ಟಾಸ್ಕ್ ಕೊಡೋಕೆ ಸಿದ್ಧವಾಗಿದ್ದಾರೆ. ಅದರ ನಡುವೆ ಶ್ರೇಷ್ಠ ಮನೆಗೆ ಅತಿಥಿಯನ್ನು ಕರೆಸ್ತಿದ್ದಾರೋ ಅಥವಾ ಅಡುಗೆ ಭಟ್ರನ್ನ ಕರೆಸ್ತಿದ್ದಾರೋ, ಏನು ಕತೆ ಏನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಮತ್ತು ಕುಸುಮ ಇಬ್ಬರು ಕೂಡ ಸೇರ್ಕೊಂಡಿದ್ದ ಶ್ರೇಷ್ಠನ ಮನೆಯಿಂದ ಒದ್ದು ಓಡಿಸ್ಬೇಕು ಅಂತ ಮಸ್ತ್ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಶ್ರೇಷ್ಠ ತಾಂಡವ್ಗೆ ಇಲ್ಲಿ ಲಗಾಮ ಹಾಕಿದ್ದೆ, ನಾನು ನಿನ್ನ ಮನೆಗೆ ಬರಲೇಬೇಕು ಅಂತ ಹಠ ಮಾಡ್ತಿದ್ದಾಗೆ ತಾಂಡವ್ ಕೂಡ ಶ್ರೇಷ್ಠನ ಮನೆ ಕರ್ಕೊಂಡು ಬರ್ತಾರೆ. ಮನೆ ಕರ್ಕೊಂಡು ಬರ್ತಿದ್ದಾಗೆ ಖಂಡಿತ ಮಂಗಳಾರತಿ ಕಾದಿರುತ್ತೆ ಅಂತ ಅವರಿಬ್ಬರು ಕೂಡ ಅನ್ಕೋತಾರೆ. ಬಟ್ ನಿಜವಾಗ್ಲೂ ಆರತಿ ಕಾದಿರುತ್ತೆ ಇಬ್ರಿಗೂ ಕೂಡ. Because ಇಲ್ಲಿ ಭಾಗ್ಯ ಮತ್ತು ಕುಸುಮ ಅವರಿಬ್ಬರು ಕೂಡ ಆರತಿ ತೆಗೆದು ಅವರಿಬ್ಬರನ್ನ ಮನೆ ಒಳಗಡೆ ಕರ್ಕೋತಾರೆ. ಇದು ಮನೆಯವ್ರಿಗೆ ಪ್ರಾರಂಭದಲ್ಲಿ ತುಂಬಾ ಕಸಿವಿಸಿ ಆಗುತ್ತೆ. ಕುಸುಮ ಅವರ ವರ್ತನೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ಏನಪ್ಪ ಅದು ಮಗನ ಪರ ವಾಲ್ ಬಿಟ್ರ ಕುಸುಮ ಅವರು ಅಂತ. Because ಕುಸುಮ ಅವರು ಹೇಳೋದು ಕೂಡ ತನ್ನ ಮಗನ ಪರ ನಾನು ನಿಲ್ಬೇಕಿತ್ತು, ತಪ್ಪು ಮಾಡಿದೆ, ಇವಾಗ ಗೊತ್ತಾಗಿದೆ ನನ್ನ ಮೊದಲನೇ ಪ್ರಾಧಾನ್ಯತೆ ನನ್ನ ಮಗನಿಗೆ ಮಾತ್ರ. ನನ್ನ ಮಗನಿಗೆ ಯಾರು ಇಷ್ಟ ಆಗ್ತಾರೋ ಅವರೇ ನನ್ನ ಮುದ್ದಿನ ಸೊಸೆ. ಇನ್ನು ಮುಂದೆ ಶ್ರೇಷ್ಠ ಅಂದರೆ ನನ್ನ ಮಗಂಗೆ ಇಷ್ಟ ಇರೋದ್ರಿಂದ ಇವಳೇ ನನ್ನ ಮನೆ ಸೊಸೆ, ಇನ್ನೇನೇ ಇದ್ರೂ ಭಾಗ್ಯ ಈ ಮನೆ ಅತಿಥಿ ಅಂತ ಹೇಳ್ಬಿಡ್ತಾರೆ. ಇದನ್ನು ಅರ್ಗಿಸ್ಕೊಳ್ಳೋದು ತಾಂಡವ್ ಮತ್ತು ಶ್ರೇಷ್ಠಗೆ ಕಷ್ಟವಾಗುತ್ತೆ. ಆದರೂ ಕೂಡ ಇಲ್ಲಿ ತಾಂಡವ್ ಅಮ್ಮಂಗೆ ಒಂದು 3 ದಿನ ಸೊಸೆ ಜೊತೆ ಇದ್ದು ಗೊತ್ತಾಗಿದೆ ಯಾರು ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು, ಯಾರು ನಮ್ಗೆ ಆಗ್ತಾರೆ ಅಂತ. ಹಾಗಾಗಿ ಮಗನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅಮ್ಮ ನಮ್ಮ ಪರ ಬಂದರು ಅಂದಮೇಲೆ ಭಾಗ್ಯ ಏನೂ ಕೂಡ ಮಾತನಾಡೋಕ್ಕಾಗೋದಿಲ್ಲ. ಅಮ್ಮ ಇದ್ರಷ್ಟೇ ಅವಳಿಗೆ ಬಲ, ವಾಯ್ಸ್ ಜೋರು ಇಲ್ಲ. ಈಗ ಅಮ್ಮ ನಮ್ಮ ಪರ ಬಂದಿದ್ದಾಯಿತು, ಇನ್ನು ನಾವು ಏನು ಬೇಕಿದ್ರೂ ಮಾಡ್ಬೋದು, ಯಾರು ಕೂಡ ನಮ್ಗೆ ಏನೂ ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಂತ ತಾಂಡವ್ ಶ್ರೇಷ್ಠ ಇಬ್ಬರು ಕೂಡ ಫುಲ್ ಖುಷಿಯಾಗಿದ್ದಾರೆ. ಈ ಕಡೆ ತಾಂಡವಂತೂ ರಿಲ್ಯಾಕ್ಸೇಷನ್ ಮೂಡ್ಗೆ ಅಂತ ಇಲ್ಲಿ ಹೊರಗಡೆ ಹೋಗ್ತಿದ್ರೆ ಈ ಕಡೆ ಶ್ರೇಷ್ಠಾಗೆ ಬೆಳ್ಳಂ ಬೆಳಗ್ಗೆನೆ ಟಾಸ್ಕ್ ಶುರು ಆಗ್ತದೆ. ಮನೆ ಸೊಸೆಯಾಗಿ ಏನೆಲ್ಲ ಮಾಡಬೇಕು ಎಲ್ಲವನ್ನ ಕೂಡ ಮಾಡಬೇಕು ಅಂತ ಹೇಳಿ ಕುಸುಮ ಅವರು ಶ್ರೇಷ್ಠನ ಎಬ್ಬಿಸ್ತಾರೆ. ಅದರಲ್ಲೂ ಎದ್ದೇಳ್ತಾ ಇದ್ದಾಗ ತಣ್ಣೀರು ಸ್ನಾನನ ಮಲಗದಲ್ಲೇ ಮಾಡಿಸ್ಬಿಡ್ತಾರೆ. ಹೋಗಿ ನಿಮ್ಮ ಮಾವಂಗೆ ಕಾಫಿ ಕೊಡು, ಭಾಗ್ಯ ಇದ್ದಿದ್ರೆ 4 ಬಾರಿ ಕಾಫಿ ಕೊಟ್ಟಿರ್ತಿದ್ಲು ಈಗ ಅಂತ. ಶ್ರೇಷ್ಠಾಗೆ ಕಾಫಿ ಮಾಡೋಕೆ ಬರೋದ, ಅಯ್ಯಯ್ಯೋ ಕರ್ಮವೇ. ಮಾಡಿದ್ಲು ಕಾಫಿನ, ಕಾಫಿ ಮಾಡಿದ್ದೆ. ಇಲ್ಲಿ ಮಾವಂಗೆ ಕುಡಿಯೋಕ್ಕೂ ಆಗ್ತಿಲ್ಲ. ಮಾವಂಗೂ ಕೂಡ ಗೊತ್ತಾಗಿದೆ ಹೆಂಡ್ತಿ ಪ್ಲ್ಯಾನ್ ಏನಾಗಿದೆ ಅಂತ. ಹಾಗಾಗಿ ಅವರು ಕೂಡ ಸಾಥ್ ಕೊಡ್ತಿದ್ದಾರೆ. ಈ ಕಡೆ ಕಾಫಿ ಮಾಡೋಕೆ ಬರ್ದಿರೋ ಶ್ರೇಷ್ಠಾಗೆ 4 ಬಾರಿ ಕಾಫಿ ಮಾಡಿಸ್ತಾರೆ, ಹೇಗೆ ಮಾಡಬೇಕು ಅಂತ ಹೇಳಿಕೊಟ್ಟು ಕುಸುಮ ಅವರು. ಫೈನಲಿ ಒಂದು ಬೆಟರ್ ಕಾಫಿ ಬಂದು ಕೈಗೆ ಸೇರುತ್ತೆ. ಸಾಕು ಸಾಕಾಯ್ತಪ್ಪ ಅಂತ ಹೇಳಿ ಕಾಫಿ ಮಾಡಿ ಕುತ್ಕೋತಾ ಇದ್ರೆ, ಕಾಫಿ ಮಾಡಿ ಕೂರೋಕೆಲ್ಲ ಆಗತ್ತೆ, ತಿಂಡಿ ಮಾಡಬೇಕು, ಹೋಗು ತಿಂಡಿ ಮಾಡು, ಇಷ್ಟೊತ್ತಿಗಾಗಲೇ ಭಾಗ್ಯ ಎಲ್ಲವನ್ನ ಕೂಡ ಮಾಡಿ ಹೋಗಿರ್ತಿದ್ಲು ಅಂತ ಹೇಳ್ತಿದ್ದಾರೆ. ತಿಂಡಿ ಮಾಡಬೇಕಾ ಕರ್ಮವೇ ಅಂತ ಅನ್ಕೋತಿದ್ರೆ ಈ ಕಡೆ ಶ್ರೇಷ್ಠ ಅಂತೂ ನನ್ನ ಗಂಡ ನನಗೋಸ್ಕರ ಸ್ಟ್ರೈನ್ ಆಗತ್ತೆ, ಟಯರ್ಡ್ ಆಗುತ್ತೆ ಅಂತ ಕೆಲಸದವ್ರನ್ನ ಕರ್ಕೊಂಡು ಬಂದಿದ್ದಾರೆ. ಹಾಗಾಗಿ ನಾನು ಇನ್ನು ಮುಂದೆ ಆಫೀಸ್ಗೆ ಬೇಗ ಬರ್ತೀನಿ ಅಂತ ಹೇಳ್ತಿದ್ದಾರೆ. ತುಂಬ ಫ್ರೀ ಇರೋದ್ರಿಂದ ಮಕ್ಳಿಗೆ ಡ್ಯಾನ್ಸು, ಪೂಜಾ ಸುಂದ್ರಿಗೂ ಡ್ಯಾನ್ಸ್ನೆಲ್ಲ ಹೇಳ್ಕೊಡ್ತಿದ್ದಾರೆ. ಆದರೆ ಇಲ್ಲಿ ಇನ್ನೂ ಕೂಡ ಅಡುಗೆ ಆಗಿಲ್ಲ, ತಿಂಡಿ ಆಗಿಲ್ಲ. ಇದನ್ನೆಲ್ಲವನ್ನ ಕೂಡ ಭಾಗ್ಯ ನೋಡಿದೆ ತುಂಬಾ ನೊಂದ್ಕೋತಿದ್ದಾರೆ. Because ಅದು ಶ್ರೇಷ್ಠ ಪರವಾಗಲ್ಲ, ತನ್ನ ಮಕ್ಕಳು, ಮನೆಯವರು, ಅತ್ತೆ ಮಾವ ಯಾರಿಗೂ ಕೂಡ ಇನ್ನೂ ತಿಂಡಿ ಆಗಿಲ್ಲ. ಮಾವ ಟ್ಯಾಬ್ಲೆಟ್ಸ್ ತಗೋಬೇಕು, ಅವರ ಆರೋಗ್ಯ ಸರಿ ಇಲ್ಲ, ಈ ರೀತಿ ಲೇಟ್ ಆದರೆ ಏನು ಮಾಡೋದು ಅಂತ. ಹಾಗಾಗಿ ಕುಸುಮ ಅವ್ರ ಹತ್ರ ನಾನೇ ತಿಂಡಿ ಮಾಡ್ತೀನಿ ಅಂತ ಕೇಳಿದಾಗ ನಾನು ಏನು ಹೇಳ್ತೀನಿ ಅಂತ ಗೊತ್ತದ ಅಲ್ವಾ, ಆ ರೀತಿ ನಡ್ಕೋ ಅಷ್ಟು ಅಂತ ಕುಸುಮ ಅವ್ರು ಹೇಳ್ತಾರೆ. ಈ ಕಡೆ ಧರ್ಮ ಅಂಕಲ್ ಕೂಡ ಕುಸುಮ ಏನು ಅನ್ನೋದನ್ನು ನಾನು ತುಂಬ ಚೆನ್ನಾಗಿ ನೋಡಿದ್ದೀನಿ, ಅವಳು ಏನು ಹೇಳ್ತಾರೆ ಆ ರೀತಿ ಮಾಡಮ್ಮ, ದಯವಿಟ್ಟು ಇದುವರೆಗೂ ನೀನು ನಮಗೋಸ್ಕರ ಬದುಕಿದ್ದಾಯಿತು, ಇನ್ನು ಮುಂದೆ ನೀನು ಚೆನ್ನಾಗಿರಬೇಕು ಅಷ್ಟೇ ಅಂತ ಹೇಳ್ತಾರೆ. ಈ ಕಡೆ ಮಗ ಕೂಡ ಹೊಟ್ಟೆ ಹಸುವು ಅಂತ ಬಂದು ಹೇಳೋಕೆ ಬರ್ತಿದ್ರೆ ಅಮ್ಮ ಮಾತಾಡ್ತಿರೋ ಮಾತನ್ನ ಕೇಳಿದೆ ನನ್ಗೆ ಹೊಟ್ಟೆನೇ ಹಸುವಾಗ್ತಿಲ್ಲ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಭಾಗ್ಯ ಅಂತೂ ಎಲ್ಲರೂ ಕೂಡ ಸೊಸೆನಲ್ಲಿ ಏನಾದರೂ ಒಂದು ಸಣ್ಣ ಕುರುಹು ಕಾಣಿಸಿದ್ರೆ ಸಾಕು ಅಂತ ನೋಡ್ತಿರ್ತಾರೆ. ಅಂಥದ್ರಲ್ಲಿ ನೀವು ಸೊಸೆಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ರೆ ನಿಜವಾಗ್ಲೂ ಕೂಡ ನಿಮ್ಮಂಥ ಅತ್ತೆ ಮಾವ ಪಡೆದಿರೋ ನಾನೇ ಧನ್ಯಳು ಅಂತ ಹೇಳಿದ್ರೆ, ಆ ಕಡೆ ಕುಸುಮ ಅವ್ರ ಹತ್ರ ಹೇಗೆ ತಿಂಡಿ ಮಾಡಬೇಕು, ಬಿಸಿಬೇಳೆ ಬಾತ್ ಅಂತ ಎಲ್ಲನೂ ಕೂಡ ರೆಕಾರ್ಡ್ ಮಾಡಿಸ್ಕೊಂಡಂಥ ಶ್ರೇಷ್ಠ ಅದರ ಗೋಜಿಗೂ ಹೋಗದೆ ಫೈನಲಿ ಆನ್ಲೈನಿಂದ ಫುಡ್ ಆರ್ಡರ್ನ ಮಾಡಿದ್ದೆ. ಈ ಕಡೆ ಬೌಲ್ಗೆ ಇಟ್ಟಿದ್ದೆ, ನಾನೇ ಮಾಡಿದೆ ಅನ್ನೋ ಬಿಲ್ಡಪ್ ಜೊತೆಗೆ ಎಲ್ರಿಗೂ ಕೂಡ ಬಡಿಸ್ತಾರೆ. ಇದು ಅವ್ರು ಮಾಡಿರ್ತಕ್ಕಂಥ ತಿಂಡಿ ಅಲ್ಲ ಅನ್ನೋದು ಕುಸುಮರ್ಗೂ ಗೊತ್ತಾಗುತ್ತೆ, ಎಲ್ರಿಗೂ ಗೊತ್ತಾಗುತ್ತೆ. ಭಾಗ್ಯ ಅಂತೂ ಹೋಗಿದ್ದೆ ಮನೆ ಕೈ ಮುಂದೆ ಹೋಗಿ ಅಡುಗೆ ಮನೆಯಲ್ಲಿ ಸಾಮಾನ್ಯ ಖರ್ಚಾಗಿಲ್ಲ, ಅಡುಗೆ ಹೇಗೆ ಮಾಡೋಕ್ಕೆ ಸಾಧ್ಯ ಅಂತ. ಆದರೆ ಶ್ರೇಷ್ಠ ಕೊಡೋ ಸಂಶಾಯಿಷಿ ಎಲ್ಲ ಖರ್ಚಾಗಿದೆ, ಕ್ಲೀನಾಗಿ ಜೋಡಿಸಿ ಇಟ್ಟಿದ್ದೀನಿ ಅಂತ. ಕುಸುಮವರು ನನ್ನ ಟೇಸ್ಟ್ ಬಂದಿಲ್ವಲ್ಲ ಹೇಳ್ಕೊಟ್ರೆ ಅದೇ ಟೇಸ್ಟ್ ಬರಬೇಕಿತ್ತಲ್ಲ ಅಂತ ಹೇಳಿದ್ರೆ ಅದೇ ಟೇಸ್ಟ್ ಬರೋಕೆ ನಾನು ರೆಕಾರ್ಡ್ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ವೇರಿಯೇಷನ್ ಆಗಿರುತ್ತೆ ಅಂತ. ತನ್ಮಯ್ ಅಂತೂ ಸೂಪರ್ವಾಗಿದೆ ಅಂತ ತಿಂತಿದ್ರೆ ಧರ್ಮ ಅಂಕಲ್ಗೆ ಟೇಸ್ಟ್ ಮಾಡಿದ್ದೆ ಗೊತ್ತಾಗುತ್ತೆ ಇದು ಮೂಲೆ ಹೋಟೆಲ್ದು ಅಂತ. Because Tanvi ಮತ್ತು ತನ್ಮಯ್ ಆ ಹೋಟೆಲ್ ತಿಂಡಿ ಇಷ್ಟಪಡ್ತಾರೆ, ಅದಕ್ಕೆ ಅವ್ರಿಗೆ ಇಷ್ಟ ಆಗ್ತದೆ. ತುಂಬ ವರ್ಷಗಳಿಂದ ನಾನು ಅದನ್ನು ಟೇಸ್ಟ್ ಮಾಡ್ತಿದ್ದೀನಿ ಅಂತ. ಆದರೆ ಇಲ್ಲಿ ಶ್ರೇಷ್ಠ ಮಾತ್ರ ನನ್ನನ್ನು ಈ ಮನೆ ಸೊಸೆಯಾಗಿ ಒಪ್ಕೋಬೇಕಲ್ಲ ಅಂತ ಈ ರೀತಿ ಎಲ್ಲ ಮಾತಾಡ್ತಿದ್ರ, ನಂಗೆ ಗೊತ್ತಾಗ್ತದ ನೀವೆಲ್ಲ ಯಾಕೆ ರೀತಿ ಮಾತಾಡ್ತಿದ್ರ ಅಂತ ಅಂತ ಶ್ರೇಷ್ಠ ಗಲಾಟೆ ಮಾಡೋಕೆ ಶುರು ಮಾಡ್ತಾಳೆ. ಭಾಗ್ಯ ಗುಟ್ಟೆ ಕಿಚ್ಚು ಅದಕ್ಕೆ ರೀತಿ ಮಾತಾಡ್ತಿದ್ದಾಳೆ. ನಾನು ನಿಜವಾಗ್ಲೂ ನಾನೇ ಮಾಡಿದ್ದು, ನನಗೆ ಅಡುಗೆ ಮಾಡೋದಂದರೆ ಇಷ್ಟ, ಆದರೆ ಈ ರೀತಿ ಎಲ್ಲ ಸುಳ್ಳಾಪಾದನೆ ಎಲ್ಲ ಹಾಕ್ತಿದ್ರಲ್ಲ ಅಂತ. ಸರಿಯಾಗಿ ಬೆಲ್ ರಿಂಗ್ ಆಗುತ್ತೆ ಮನೆದು. ಓಪನ್ ಮಾಡಿ ನೋಡಿದ್ರೆ online food delivery boy boondi ಮರ್ತೋಯ್ತು ಅಂತ ಬೂಂದಿ ಕೊಟ್ಟು ಹೋಗ್ತಾರೆ. ಇದರಿಂದಾಗಿ ಶ್ರೇಷ್ಠ ರೆಡ್ ಹ್ಯಾಂಡ್ ಆಗಿ ಸಿಕ್ಬೀಳ್ತಾರೆ. ಭಾಗ್ಯ ಮತ್ತು ಕುಸುಮ ಅವರಂತೂ ತರಾಟೆಗೆ ತಗೋತಾರೆ. ಪಾಪ ಶ್ರೇಷ್ಠಗೆ ತುಂಬ ಅಡುಗೆ ಮಾಡೋಕೆ ಇಷ್ಟ, ಅದು ಸಾಮಾನು ಸರಂಜು ಇಲ್ದೇ ಅಡುಗೆ ಮಾಡಿಬಿಡ್ತಾರೆ ಅಂತ ಹೇಳ್ತಿದ್ರೆ ಈ ಕಡೆ ಪೂಜಾ ಅಂತೂ ಹೌದಲ್ವಾ, ಪಾಪ ಎಷ್ಟು ಕಷ್ಟಪಟ್ಟು ಅಡುಗೆ ಮಾಡಿದ್ಯಾ ಅಲ್ವಾ ಶ್ರೇಷ್ಠ, ಅಂತ ಹೇಳ್ತಿದ್ರೆ ಈ ಕಡೆ ಕುಸುಮ ಅವರು, ಏನು ಅನ್ಕೊಂಡಿದ್ಯಾ ನೀನು? ಭಾಗ್ಯ ಎಲ್ಲ ಕೆಲಸ ಮಾಡಿ ಹೋಗ್ತಿದ್ಲು, ಅಂಥದ್ರಲ್ಲಿ ನೀನು ಫುಡ್ ಆರ್ಡರ್ ಮಾಡಿದ್ಯಾ? ಇದೇ ನಮ್ಮ ಮನೆ ನಿಭಾಯಿಸೋ ರೀತಿ ಅಂದಾಗ ಮನೆ ನಿಭಾಯಿಸೋದಕ್ಕೂ ಇದಕ್ಕೂ ಏನು ಸಂಬಂಧ? ಆಯಾಸ ಆಗಿತ್ತು, ಅದಕ್ಕೋಸ್ಕರ ಮಾಡಿದೆ ಅಂದಾಗ ಇದೇ ರೀತಿ ದುಡ್ಡು ಖರ್ಚು ಮಾಡ್ತಿದ್ದೆ, ಮನೆ ಹೇಗೆ ನೋಡ್ಕೋತೀಯ ಅಂತ ಕುಸುಮ ಅವ್ರು ಹೇಳ್ತಿದ್ದಾರೆ. ಈ ರೀತಿ ಎಲ್ಲ ಮಾಡೋ ಹಾಗಿದ್ರೆ ಮೊದಲು ಈ ಮನೆಯಿಂದ ಹೋಗ್ತಾ ಇರು. ನನ್ನ ಮಗ ಇಷ್ಟಪಟ್ಟ ಅಂತ ನಿನ್ನ ಸೊಸೆ ಅಂತ ಒಪ್ಕೊಂಡು ಎಲ್ಲಾನು ಭಾಗ್ಯ ಕಲಿಸ್ದಾಗೆ ನಿನಗೂ ಕಲಿಸ್ಬೇಕು ಅಂದ್ಕೊಂಡೆ. ಆದರೆ ನೀನು ಈ ರೀತಿ ಎಲ್ಲ ಮಾತಾಡ್ತೀನಿ ಮಾಡ್ತೀಯ ಅನ್ನೋದಾದರೆ ಮೊದಲು ಇಲ್ಲಿಂದ ಹೋಗ್ತಾ ಇರ್ಬೋದು, ನಿನಗೆ ನಮ್ಮ ಮನೇಲಿ ಜಾಗ ಇಲ್ಲ ಅಂತ ಹೇಳ್ಬಿಡ್ತಾರೆ ಕುಸುಮವರು. ತಕ್ಷಣ ಈ ಕಡೆ ಶ್ರೇಷ್ಠಾಗೆ ತಾಂಡವ್ ಅಮ್ಮನ ಓಲೈಸ್ಕೋಬೇಕು, ಅಮ್ಮ ನಮ್ಮ ಪರ ಇದ್ದಾರೆ, ಅವ್ರು ಇದ್ದರೆ ಎಲ್ಲಾನು ಕೂಡ ನಮ್ಮ ಕಂಟ್ರೋಲ್ ಇರುತ್ತೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಹಾಗಾಗಿ ಕ್ಷಮಿಸ್ಬಿಡಿ ಅತ್ತೆ, ಇನ್ನು ಮುಂದೆ ಆಗೋದಿಲ್ಲ ಅಂದಾಗ ಸರಿ ಆಯಿತು ಹೋಗಿ ಎಲ್ಲವನ್ನ ಕೂಡ ಕ್ಲೀನ್ ಮಾಡು ಅಂತಾರೆ. ಈ ಕಡೆ ರೆಸ್ಟ್ ತಗೊಳ್ಳೋಣ ಅಂತ ಬಂದರೂ ಕೂಡ ಬಿಡದೆ ಕ್ಲೀನ್ ಮಾಡಿಸೋಕೆ ಮುಂದಾಗ್ತಾರೆ. ಈ ಕಡೆ ಶ್ರೇಷ್ಠ ಹೋಗಿದೆ, ಪಾತ್ರೆ ತೊಳೆದು ಎಲ್ಲ ಮಾಡಿ ಮನೆ ಒರೆಸಿ ಧೂಳನ್ನು ತೆಗೆದು ಎಲ್ಲ ಮಾಡ್ತಾರೆ. ಸೊಂಟ ಬಿದ್ದು ಹೋಗುತ್ತೆ. ಅದರಲ್ಲೂ ಸುಂದ್ರಿ ಮತ್ತು ಪೂಜಾ ಅಂತೂ ಶ್ರೇಷ್ಠ ಮನೆ ಒರೆಸ್ತಾ ಇದ್ರೆ ಹೋಗಿ ಹೋಗಿ ಅದನ್ನು ಹಾಳು ಮಾಡ್ತಾನೆ ಇದ್ದಾರೆ. ಈ ಕಡೆ ಕುಸುಮ ಅವ್ರ ಹತ್ರ ಕಂಪ್ಲೇಂಟ್ ಮಾಡಿದ್ರೆ ಕುಸುಮ ಅವರಂತೂ ಆಗಿದ್ರೆ ನೀನು ಬೆಳ್ಳಂ ಬೆಳಗ್ಗೆ ಎದ್ದು ಅವರೆಲ್ಲ ಎದ್ದೇಳಕ್ಕೂ ಮುನ್ನಾನೆ ಮನೆ ಒರೆಸ್ಬಿಡು, ಸರಿಯಾಗಿರತ್ತೆ, ಆಗ ನಿನಗೂ ಕೂಡ ತೊಂದರೆ ಆಗಲ್ಲ ಅಂತಾಗ ಬೇಡಪ್ಪ ಬೇಡ, ಈಗ ಎದ್ದೆ ಸಾಕಾಗೋಗಿದೆ, ಇನ್ನೇನು ಬೆಳ್ಳಂ ಬೆಳಗ್ಗೆ ಎದ್ದರೆ ಮುಗೀತು ನನ್ನ ಕತೆ ಅಂತ ಅಂದ್ಕೊಂಡಿದ್ದೆ. ಎಲ್ಲ ಕೆಲಸನೂ ಮಾಡ್ತಾರೆ. ಜೊತೆಗೆ ನಾನು ನಾಳೆ ಆಫೀಸ್ಗೆ ಹೋಗಬೇಕು ಅಂದರೆ ನೀನು ನಾಳೆ ರಜೆ ಹಾಕಲೇಬೇಕು ಅಂತ ಹೇಳ್ತಾರೆ. ಅಯ್ಯೋ, ನಾಳೆನೂ ಕೂಡ ಅವ್ರು ತಿಥಿ ಮಾಡ್ತಾರೆ ಅಂತ ಗೊತ್ತಿರೋದ್ರಿಂದಾಗಿ ಇಲ್ಲಿ ಶ್ರೇಷ್ಠ ಹಾಕೋದಿಲ್ಲ ಅಂತ ಹೇಳಿದ್ರು. ಇಲ್ಲಿ ಕುಸುಮವ್ರು ಬಿಡೋದಿಲ್ಲ. ತಾಂಡವ್ಗೂ ಕಾಲ್ ಮಾಡಿ ನೀನು ಕೂಡ ರಜೆ ಹಾಕಬೇಕು ಅಂತಿದ್ದಾಗೆ ತಾಂಡವ್ ಸೈ ಅಂತಾರೆ. ಈ ಕಡೆ ನೋಡಿದ್ಯಾ, ನನ್ನ ಮಗ ಹೇಳಿದ ತಕ್ಷಣ ಹೇಗೆ ಹ್ಞೂ ಅಂತ ಅನ್ಕೊಂಡ ಅಂತ, ನಾಳೆ ನೀನು ಕೂಡ ರಜೆ ಹಾಕಿ ಮನೇಲೇ ಇರಬೇಕು ಅಂತ ಹೇಳ್ತಾರೆ. ತದನಂತರ ಬಟ್ಟೆಗಳನ್ನೆಲ್ಲ ತೊಗೊಂಡು ಹೋಗಿ ವಾಶ್ ಮಾಡುವ ಅಂತಿದ್ದಾಗೆ ವಾಷಿಂಗ್ ಮಿಷಿನ್ಗೆ ಶ್ರೇಷ್ಠ ಹಾಕೋಕೆ ಹೋದರೆ ಏನು ಮಾಡ್ತಿದ್ಯಾ, ವಾಷಿಂಗ್ ಮಿಷಿನ್ಗೆ ಹಾಕಬಾರ್ದು, ನಮ್ಮ ಬಟ್ಟೆಗಳನ್ನೆಲ್ಲ ಕೈಯಲ್ಲೇ ತೊಳಿಬೇಕು ನೀನು, ಭಾಗ್ಯ ಕೂಡ ಹಾಗೆ ಮಾಡ್ತಿದ್ದಿದ್ದು ಅಂತ ಹೇಳ್ತಾರೆ. ಈ ಕಡೆ ಶ್ರೇಷ್ಠ ವಾಷಿಂಗ್ ಮಿಷಿನ್ ಇದೆಯಲ್ಲ ಅಂತಿದ್ದಾಗೆ ಭಾಗ್ಯ ವಾಷಿಂಗ್ ಮಿಷಿನ್ ಒಂದು ವೈರ್ನೇ ಕಟ್ ಮಾಡಿ ಈಗಿಲ್ಲ ಅಲ್ವಾ, ಚೆನ್ನಾಗಿ ವಾಶ್ ಮಾಡು ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಫಿಲಿಮ್ ನೋಡೋಕೆ ಹೋದರೆ ಈ ಕಡೆ ಶ್ರೇಷ್ಠ ಅಂತೂ ಕರ್ಮವೇ ಅಂತ ಮಾಡ್ತಿದ್ದಾರೆ. ಜೊತೆಗೆ ಆಲ್ರೆಡಿ ಒಬ್ಬ ಅಡುಗೆಯವ್ರನ್ನ ಕೆಲಸದವ್ರನ್ನ ನೋಡಿದ್ದಾರೆ, ಅವ್ರಿಗೆ ಕಾಲ್ ಮಾಡಿ ಅವರೆಲ್ಲ ಕಂಡೀಷನ್ಸ್ಗೆ ಒಪ್ಕೊಂಡು ಬನ್ನಿ ಅಂತ ಕರೆದಿದ್ದಾರೆ ಕೂಡ. ಈ ಕಡೆ ಯಾವುದರ ಸುಳಿವು ಕೂಡ ಇಲ್ಲ ಕುಸುಮ ಅವ್ರಿಗೆ. ನಂತರ ತಾಂಡವ್ ಮತ್ತು ಧರ್ಮ ಅಂಕಲ್ ಬಟ್ಟೆ ಮತ್ತೆ ತೆಗೆದುಕೊಂಡು ಬಂದು ಕೊಡ್ತಾರೆ. ನಿಮ್ಮ ಮಾವ ಮತ್ತು ತಾಂಡವ್ ಬಟ್ಟೆ ಹೋಗ್ತಾ ಹಾಕು ಅಂತಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಕರ್ಮವೇ ಅಂತ ಎಲ್ಲನೂ ಕೂಡ ಮಾಡಬೇಕಾಗಿದೆ. ಫೈನಲಿ ಶ್ರೇಷ್ಠ ಮತ್ತು ತಾಂಡವ್ಗೆ ಬುದ್ಧಿ ಕಲಿಸೋಕೆ ಈ ಕಡೆ ಕುಸುಮ ಅವರು ಪೂಜೆನ ಕೂಡ ಇಟ್ಕೊಂಡಿದ್ದಾರೆ. ಹಾಗಿದ್ರೆ ಶ್ರೇಷ್ಠ ಗೊತ್ತು ಮಾಡಿರ್ತಕ್ಕಂಥ ಕೆಲಸದವ್ರು ಕೂಡ ಮನೆಗೆ ಬರ್ತಿದ್ದಾರೆ. ಈ ಕಡೆ ಪೂಜೆ ಕೂಡ ಇದೆ. ಪೂಜೆ ದಿನ ಕೂಡ ಶ್ರೇಷ್ಠ ಕತೆ ಅಧೋಗತಿ ಅಂತ ಹೇಳ್ಬೋದು. ಫೈನಲಿ ಇಲ್ಲಿ ಶ್ರೇಷ್ಠ ಏನಾದರೂ ಮಾಡಿ ಇಲ್ಲಿಂದ ಎಸ್ಕೇಪ್ ಆಗಬೇಕು ಅಂದ್ಕೊಂಡ್ರು ಕುಸುಮ ಅವರು ಬಿಡ್ತಿಲ್ಲ. ಹಾಗಾದರೆ ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಬದುಕಲ್ಲಿ ಸಿಗೋ ಟ್ವಿಸ್ಟ್ ಏನು, ಕುಸುಮ ಅವ್ರು ಏನು ಮಾಡ್ತಾರೆ ಮುಂದಿನ ವಿಡಿಯೋದಲ್ಲಿ ನೋಡಿ.